ನಮಸ್ಕಾರ, ನಾನು ಸಂತೆಬೆನ್ನೂರು ಫೈಜ್ನಟ್ರಾಜ್, ಲೇಖಕರು, ಸಂತೆಬೆನ್ನೂರು, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. GanakaRanga ರಿ ಧಾರವಾಡ ಕಥಾಸ್ಪರ್ಧೆ ಸಮಿತಿ ಏರ್ಪಡಿಸಿರುವ ಪ್ರಕರಣಗಳು ವಿಷಯ ಆಧಾರಿತ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ GanakaRanga ಕಿರುಗತೆ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನನ್ನ ಕಥೆಯ ಶೀರ್ಷಿಕೆ ಒಲವೇ ಜೀವನ ಸಾಕ್ಷಾತ್ಕಾರ. ಮೋಹಿತ ಮನೆಗೆ ಬಂದಾಗ ಸರಿರಾತ್ರಿ ದಾಟಿಯಾಗಿತ್ತು. ಇದ್ದ ನಕಲಿ ಕೀ ಬಳಸಿ ಕದ ತೆಗೆದು ಒಳಬಂದ. ಹಾಲ್ನಲ್ಲಿ ಟಿವಿ ಒಂದೇ ಮಾತನಾಡುತ್ತಿತ್ತು. ಯಾವುದೋ ಧಾರಾವಾಹಿ ಪುನರ್ಪ್ರಸಾರ ಅನಿಸುತ್ತೆ. ಕಣ್ಣೀರಲ್ಲಿ ಕೈ ಕಾಲು ಮುಖ ತೊಳೆಯುತ್ತಾ ಅಡುಗೆ ಮನೆ ಸಿಂಕಲ್ಲಿ ಈಗಾಗಲೇ ಹೊಳೆಯುತ್ತಿದ್ದ ನಾಲ್ಕಾರು ತಟ್ಟೆ, ಒಂದೆರಡು ಪಾತ್ರೆ, ಮೂರು ಚಮಚ ತೊಳೆಯುವಂತೆ ಮಾಡುತ್ತಿದ್ದ ನಟಿ. ಸಿಂಬಳ ಬಾರದಿದ್ದರೂ ಎಡಗೈ ತೋಳಿಂದ ಮೂಗುಜಿಕೊಳ್ಳುತ್ತಾ ನಟಿಸುತ್ತಿದ್ದಳು. ಅಲ್ಲಲ್ಲ, ಅಳುತ್ತಿದ್ದಳು. ಅಲ್ಲೇ ದೂರದಲ್ಲಿ ಅತ್ತೆ ಎಂಬ ಹಳೇ ಹೆಂಡದ ಲಾರಿ ಹೆಡ್ಲೈಟ್ ಥರ ಕಣ್ಣು ಬಿಟ್ಟು ಬಡಪಾಯಿ ಸೊಸೆನ ಗುರಾಯಿಸುತ್ತಿದ್ದಳು. ಕೈಲಿದ್ದ ಆಫೀಸ್ ಬ್ಯಾಗ್ ಸೋಫಾಕ್ಕೆ ಬಿಸಾಕಿ ಟಿವಿ ಆಫ್ ಮಾಡಿ ಎಡಗೈಯಿಂದ ಟೈ ತೆಗೆದು ಅಂಗಿಗುಂಡಿ ಬಿಚ್ಚುತ್ತಾ ಬೆಡ್ರೂಮಿಗೆ ಹೋದ. ಅಲ್ಲಿ ಮೋಹಿತನಿಗೆ ಕಂಡಿದ್ದು ಮೂರುವರೆ ವರ್ಷದ ಮಗಳು ನೀಲಿ ಅಸ್ತವ್ಯಸ್ತವಾಗಿ ಮಲಗಿದ್ದ ದೃಶ್ಯ. ಮಡದಿ ಚಂಚಲ ಕಾಣಲಿಲ್ಲ. ಗಾಬರಿಯಾದರೂ ಮಗಳಿರುವ ಕಾರಣ ತುಸು ಸಮಾಧಾನ ತಂದುಕೊಂಡೇ ಅಂಗಿ ಪ್ಯಾಂಟು ಕಳಚಿ ಲುಂಗಿ ಸುತ್ತಿಕೊಂಡು ಬಾಲ್ಕನಿ ಇದ್ದ ಕಡೆಗೆ ಡೂಪ್ಲೆಕ್ಸ್ ಮೆಟ್ಟಿಲು ಹತ್ತುತ್ತಾ ಬೆಳಿಗ್ಗೆ ಆಫೀಸ್ಗೆ ಹೋಗುವಾಗ ನಡೆದ ಮಾತುಗಳನ್ನೇ ಮೆಲುಕು ಹಾಕಿದ. ಅದೇನದು ತಿಂಡಿ ತಿನ್ನುವಾಗಲೂ ಸೆಲ್ನಲ್ಲಿ ಮುಳುಗೋದು? ಗದರುವ ದನಿಯಲ್ಲಿ ಕೇಳಿದಳು ಚಂಚಲ. ಆಫೀಸ್ ವರ್ಕ್ ಇರುತ್ತೆ, ಪುಟಪ್ ಮಾಡಬೇಕು, ತುತ್ತು ಬಾಯಲ್ಲಿಡುತ್ತಾ ಹೇಳಿದ. ಮಧ್ಯರಾತ್ರಿನೂ ಕಟಕಟ ಅಂತ ಕೂಡ್ತಿರ್ತೀಯಾ? ಫೇಸ್ಬುಕ್ ವಾಟ್ಸಪ್ ಅಂತ ಹೊತ್ತಲ್ಲದ ಹೊತ್ತಲ್ಲಿ ಚಾಟಿಂಗಲ್ಲಿರ್ತೀಯಾ? ಮಾತಲ್ಲಿ ವ್ಯಂಗ್ಯ ಇತ್ತು. ಒಂದು ಚಪಾತಿ ತಿಂದು ಎರಡನೇದಕ್ಕೆ ಕೈ ಹಾಕಿದ್ದ ರೇಗಿ ಬಿಟ್ಟ. ಯಾವಳನ್ನೂ ಹಚ್ಚಿಕೊಂಡಿಲ್ಲ. ನಾನೇನು ಸೆಲ್ಗೆ ಏನು ಅಂತ ಕಷ್ಟನೂ ಕೊಟ್ಟಿಲ್ಲ, ಯಾರನ್ನೂ ಇಟ್ಟುಕೊಂಡಿಲ್ಲ ಅಂತ ಹಲ್ಕ ನಾನಲ್ಲ, ತಿಳಿದೆ ಏನೇನೋ ಮಾತಾಡಬೇಡ ಅಂದ. ಹೌದು, ನಾವು ಕೀಪ್ಯಾಡ್ ಜನ. ನಿಮ್ಮ ನೆಟ್ಟು, ನೆಟ್ವರ್ಕು, ಅಫಿಷಿಯಲ್ಲು, ಅನ್ಅಫಿಷಿಯಲ್ ಅಂತ ಮೂರು ಹೊತ್ತು ಮನೇಲಿ ಬಿದ್ದೊಳಿಗೆ ಹೇಗೆ ಗೊತ್ತಾಗಬೇಕು? ಕಣ್ಣೀರು ಕೆನ್ನೆಯಿಂದ ಧುಮುಕುತ್ತಿತ್ತು. ಆಗ ತಾನೇ ಎದ್ದು ಬಂದ ನೀಲಿ ಅಪ್ಪ ಅಮ್ಮನ ಮುಖ ನೋಡಿ ಮಂಕಾಗಿ ನಿಂತಿದ್ದನ್ನು ಇಬ್ಬರೂ ಗಮನಿಸಲಿಲ್ಲ. ಅನುಮಾನವಾ? ತಗ ನೋಡ್ಕ ಅಂದವನೇ ಸೆಲ್ ಸ್ಟವ್ ಮೇಲೆ ಬಿಸಾಕಿ ಎದ್ದ. ಚಂಚಲ ಥರಥರ ನಡುಗುತ್ತಿದ್ದಳು. ಮೋಹಿತನ ಎಂದೂ ಇಲ್ಲದ ಈ ಜೋರಿನ ಮಾತುಗಳು ಅವಳ ಎದೆಗೆ ನಗಾರಿ ದನಿಯಾಗಿದ್ದವು. ಇಡೀ ದಿನ ಅಳುವಷ್ಟೇ ಅವಳ ಸಂಗಾತಿಯಾಗಿತ್ತು. ಗಂಡ ಮನೆಗೆ ಬಂದರೆ ಬರೀ ಮೌನ, ಜಾಸ್ತಿ ಮಾತಿಲ್ಲ, ಯಾವಾಗಲೂ ಸೆಲ್ಲೊಳಗೇ ಬದುಕು. ಹೊರ ಓಡಾಟ ಇಲ್ಲ, ಒಂದು ಸಿನಿಮಾ ಇಲ್ಲ, ಪ್ರವಾಸ ಇಲ್ಲ. ಮದುವೆಯಾಗಿ ಐದಾರು ವರ್ಷ ಆದರೂ ಕಡೆ ಪಕ್ಷ ಒಂದು ಗ್ರಾಮ್ ಬಂಗಾರದ ತುಂಡಿಲ್ಲ. ಇದು ಒಂದು ಬದುಕ? ಅವನು ಬರೀ ತಂದು ಹಾಕೋದಷ್ಟೇ ಕೆಲಸ, ನಾ ಬೇಯಿಸಿ ಹಾಕೋದೇ ದುಡಿಮೆನಾ? ಅದರಾಚೆ ಬದುಕಿಲ್ಲವ? ಒಂದು ನಗು, ನಾಲ್ಕು ಮಾತು, ಆಫೀಸ್ನ ಮಾತು ಏನೂ ಇಲ್ಲ. ಮನೆಗೆ ಬಾ, ಸೆಲ್ ಹಿಡ್ಕ, ಊಟ ಮಾಡು, ಕತ್ತಲಲ್ಲಿ ಮೇಲೆ ಬಾ, ಇಷ್ಟೇ ನನ್ನ ಜಿಂದಗಿ. ಚಂಚಲ ಬೆಳಗ್ಗೆಯಿಂದ ಇದೇ ಆಲೋಚನೆಯಲ್ಲಿ ಬಹುದೂರ ಹೋಗಿದ್ದಳು. ಮಗಳು ನೀಲಿ ನೀಲಾಂಬರಿಯ ಮುಖ ನೋಡಿ ಹನಿ ನೀರು ಕುಡಿಯದೆ ಇಡೀ ದಿನ ಇದ್ದಳು. ಕತ್ತಲಿಗೆ ಹೆದರಿ ಮಗಳು ನೀಲಿಯನ್ನು ಮಲಗಿಸಿ ಹಾಕಿದ ಟಿವಿಯನ್ನು ಹಾಗೇ ಬಿಟ್ಟು ಬಾಲ್ಕನಿಯಲ್ಲಿ ಅದೆಷ್ಟು ಹೊತ್ತು ಕಣ್ಣೀರ ಭಾವಗೀತೆಗಳು ಕಣ್ಣಲ್ಲೇ ಅನುರಣಿಸುತ್ತಿದ್ದವು. ಮೋಹಿತನು ಆಫೀಸಲ್ಲಿ ಮಡದಿಯೊಂದಿಗಿನ ವರ್ತನೆಗೆ ಜಿಗುಪ್ಸೆಗೊಂಡಿದ್ದ. ಅವಳಾದರೆ ಏನು ಕೇಳುತ್ತಾಳೆ? ಒಂದಿಷ್ಟು ಸಾಂಗತ್ಯ, ಚೂರು ಪ್ರೀತಿ, ಸ್ವಲ್ಪ ಕೌಟುಂಬಿಕ ಜವಾಬ್ದಾರಿ ಅಷ್ಟೇ. ಅದನ್ನೂ ನೀಡದೆ ಸಡನ್ನಾಗಿ ಸಿಡುಕಿದೆ ಅನ್ನೋ ಗಿಲ್ಟಲ್ಲೇ ತಡರಾತ್ರಿವರೆಗೂ ಆಫೀಸಲ್ಲೇ ಕಳೆದು ಊಟವನ್ನೂ ಮಾಡದೆ ಬಂದಿದ್ದ. ಬಾಲ್ಕನಿಗೆ ಬಂದ. ಚಂಚಲ ಕತ್ತಲ ರಾತ್ರಿಯಲ್ಲಿ ಬಂದ ಚಂದ್ರನಿಗೆ ಸುತ್ತ ನೆರೆದು ಜೋಗುಳ ಹಾಡುವಂತೆ ಕಾಣುತ್ತಿದ್ದ ನಕ್ಷತ್ರಗಳನ್ನು ಎವೆಯಿಕ್ಕದೇ ನೋಡುತ್ತಿದ್ದಳು. ತಾರೆ ನೂರಿದ್ದರೇನು ಚಂದ್ರನಿಗೆ ಸಮವಾಗುತ್ತಾವೇನು? ತಾರೆ ನೂರಿದ್ದರೇನು ಚಂದ್ರನಿಗೆ ಸಮವಾಗುತ್ತಾವೇನು? ಜೊತೆ ಯಾರಿದ್ದರೇನು ನಿಜದಿ ನೀ ಇದ್ದಂತಾಗುವುದೇನು ಅನ್ನುವ ಕವಿ ಸಾಲುಗಳನ್ನು ಗಂಡನ ಗುಂಗಲ್ಲೇ ಮೆಲುಕು ಹಾಕುತ್ತಿದ್ದಾಗ ಬಂದ ಮೋಹಿತ ಹಿಂದಿನಿಂದ ಅವಳ ಸೊಂಟ ಬಳಸಿದ.
ಬೆಚ್ಚಿದ ಅವಳು ಹಾಗೆಯೇ ತಿರುಗಿ ನೋಡಿದಳು. ಎಂದೂ ಗಂಡ ತಬ್ಬುದು ಹೀಗೆ ಅಂತ ಗೊತ್ತಿತ್ತು. ಮೂಗು ಕೆಂಪಡರಿತ್ತು, ಕೆನ್ನೆಗಳು ಅತ್ತು ಅತ್ತು ಸೋತಿದ್ದವು. ಕಿವಿಯಲ್ಲಿ ಮೆಲ್ಲ ಹೇಳಿದ, ಸಾರಿ ಚಂಚು, ಮತ್ತೆಂದು ಹೀಗೆ ಆಡಲಾರೆ ಮಾಡಲಾರೆ, ಪ್ಲೀಸ್ ನಂಬು ಎಂದ. ಅವನ ಕಣ್ಣಂಚ ಹನಿಯು ಅವಳ ಹೆಗಲ ತೋಯಿಸಿತು. ಹೊರಳಿ ಅವಳು ಅವನ ಕಣ್ಣೊರೆಸಿದಳು. ಮಗಳಿದ್ದಾಳೆ, ಭವಿಷ್ಯ ಇದೆ, ಹಳ್ಳಿಯಲ್ಲಿ ಇಬ್ಬರ ಸಂಸಾರವೂ ಇವೆ, ಅವರಿಗಾಗಿ ನಾವು ಹೊಂದಾಣಿಕೆಯಿಂದ ಇರೋಣ ಎಂದಳು. ಹ್ಞೂ ಅನ್ನುತ್ತಲೇ ಬಿಗಿಯಾಗಿ ಅಪ್ಪಿದ. ಬನ್ನಿ ಊಟ ಮಾಡೋಣ ಎಂದು ಬಿಡಿಸಿಕೊಂಡ ಅವಳನ್ನು ಅನಾಮತ್ತು ಎತ್ತಿಕೊಂಡೇ ಮೆಟ್ಟಿಲಿಳಿದ. ಅವರಿಬ್ಬರಿಗೂ ಮುಂಜಾನೆ ಆಡಿದ ಮಾತುಗಳಾಗಲಿ ಘಟನೆಯಾಗಲಿ ನೆನಪಾಗಲೇ ಇಲ್ಲ. ಹಳೆಯ ನೆನಪುಗಳು ಮತ್ತೇಕೆ ಹೊಸದಾಗಿ ಪ್ರೀತಿ ರಿನ್ಯೂವಲ್ ಆದಾಗ. ಹಾಲ್ ಎದುರು ಬಂದಾಗ ಇಬ್ಬರಿಗೂ ಎದುರಾಗಿದ್ದು ನೀಲಿ. ಅಪ್ಪನ ತೋಳಲ್ಲಿ ಅಮ್ಮ. ಖುಷಿಯಾದ ನೀಲಿ ಓಡಿ ಬಂದು ಅಪ್ಪನ ಕಾಲು ಅಪ್ಪಿಕೊಂಡಳು. ಕಿಟಿಕಿಯಲ್ಲಿ ನಕ್ಷತ್ರಗಳ ಜೊತೆ ಇದ್ದ ಚಂದಿರ ಮುಗುಳ್ನಗುತ್ತಿದ್ದ.